ಏನ್ ಮಾಡಿದಾಗ ಬಿಟ್ಟು ತುಪ್ಪ ಚೆಂದ ತಿಂದುಬಿಟ್ನಾ ಅವ್ನ ತಿಂಗ್ದ ಮೇ ನೀನ್ ಇನ್ನೊಂದು ವಾರ ಇಲ್ಲಿ ಅಂದ್ಬಿಟ್ ನಂಗ ಡ್ಯೂಟಿ ರಜೆ ಕೊಡೋ ಹೋಯ್ತೀನಿ ಅಂದ್ಬಿಟ್ಟು ಓಹ್ ಅವ್ರ ಅತ್ತ ಮನೆಯಿಂದ ಹೊರಟ ಹೊರಟ ಒಟ್ನೆಲ್ಲ ಏನಾಗೋಗಿತ್ತು ಕರ್ನಾಟಕ ಬಂದು ಇಲ್ಲ ಸ್ಟ್ರೈಕು ಸ್ಟ್ರೈಕು ನೀವು ಹದಿನೈದು ಒಂದು ತಿಂದ್ಬಿಟ್ಟು ತುಪ್ಪ ಕುಡ್ದು ಬಿಟ್ಟಿದ್ನಲ್ಲ ಏನು ಒಳರು ಒಬ್ಬಿಟ್ಟು ನಾನು ಹೋಯ್ತೀನಿ ಅಂತ ಕಳಗಡೆ ಮಷಿನ್ ಗನ್ನ ಹಾ ನೇಮನ್ ಮಾಡಿಬಿಟ್ಟಾ ಹೋಯ್ತಲ್ಲಪ್ಪ ಹ್ಹ್ ಹಾಕಿದ್ನಲ್ಲ ಕಡಕ ಗಣಪತಿ ಒಟ್ಟಿಗೆ ಆವ ಕಟ್ಟನಲ್ಲ ಕಟ್ಟ ನಿಜ ಕಟ್ಟ್ರು ನಿಂತಕತ್ತ ಇಲ್ಲ ಯೋಳ್ನೆ ಮನೆಗೆ ಬಂದ್ಬಿಟ್ಟದ ಏ ಎಣ್ಣೆ ಮನೆಗೆ ಹೆಣ್ಣೆ ಮನೆ ಇಣ್ಣೆ ಮನೆ ಹ್ಹ್ ಬಟ್ಟೆಗಳ ಗಲೀಜಾ ಮಾಡ್ತೀಪೋ ಏನು ಮಾಡಿಬಿಟ್ನಾ ಅತ್ತೆ ನೋಡ್ದೆ ಇತ್ತೆ ನೋಡ್ದನ ಏನು ಇಲ್ವಲ್ಲಪ್ಪ ಜಾಗ ಎಲ್ಲೂ ಇಲ್ವಲ್ಲಪ್ಪ ಕೆರೆ ಕೆರೆಕಟ್ಟ ಒಂದಿರನಿಲ್ವಲ್ಲ ಹ್ಹ್ ಅಲ್ಲೇನ್ ಮಾಡಿದ್ರಾ ಸಾಬ್ರ ಇದ್ ನಾವು ಒಬ್ಬ ಸಾಬ್ರೂ ಸಾಬ್ರ ಏನ್ ಮಾಡಿದ್ನ ನಮಾಜ್ ಮಾಡ್ಬೇಕು ಅಂತ ಮಸೀದಿನ ಚೆಂದ ಅದ್ಬಿಟ್ಟು ಎಲ್ಲ ರಾಧಾ ಮಾಡ್ಬಿಟ್ಟು ಹೋಗಿದ್ನ ಯಾರು ಸಾಬ್ರು ಈ ಮೂರು ಗೇಟಮ್ಮ ಸಾಬ್ರು ಮಸೀದಿ ಒಳಕೆ ಹೋಗ್ಬಿಟ್ನಾ ಸಾಬ್ರು ಎಲ್ಲನು ರೆಡಿ ಮಾಡ್ಬಿಟ್ಟು ನಮಾಜ್ ಮಾಡಕ್ ಇನ್ನೂ ಒಂದು ಐದ್ ನಿಮಿಷ ಅದ ಅಂತ ಅಂದ್ಬಿಟ್ಟು ಹೋಗಿದ್ನಲ್ಲಪ್ಪ ಅದ್ರ ಮೇಲೆ ಕೂತ್ಕೊ ಮಾಡ ಎಲ್ಲ ಬ್ರತ್ ಕೆಡ್ಸ್ಬಿಟ್ಟು ಅದ್ರ ಮೇಲೆ ಕೂತ್ಕೊಂಡು ನಾನೆಲ್ಲ ಗಾಂಧಾರಿ ಅನ್ನೋ ನಂಗೆ ಸಾಬ್ರು ಬನ್ನ ಬಂದು ನೋಡ್ಬಿಟ್ಟು ಸಾಬ್ರು ಅರೇ ಹಿಸ್ಕಿ ಹಿಂದೂಕ್ಕೆ ಮುಂಡೆ ಮಕ್ಕ ನಮ್ದು ಮಸೀದಿಗೆ ಕಕ್ಕಾಗೆ ಮಾಡ್ಬಿಟ್ಟಿದ್ದಾರೆ ಇದು ಅವ್ರ ಕೈಲಿ ಕ್ಲೀನ್ ಮಾಡಿಸ್ಬೇಕು ಬಂದ್ಬಿಟ್ಟು ಏನ್ ಮಾಡ್ಬಿಟ್ನಾ ನಮ್ ಶಿವಪ್ಪ ನಂಗೆ ಭಾರಿ ಬುದ್ಧಿವಂತ ಸಾಬ್ರು ಏನ್ ಮಾಡ್ಬಿಟ್ನಾ ಹೋಗಿವಿ ಒಂದ್ ರೂಪಾಯಿ ಅಷ್ಟ ಒಂದ್ ರೂಪಾಯಿ ಕುಂಕುಮ ತಂದ್ಬಿಟ್ಟು ನಿಮ್ಮೆಲ್ಲ ಭಜಂಡ ಮಾಡ್ಬಿಟ್ಟು ಅಂಟಾಗಿದ್ನಲ್ಲ ಅದರ ಮೇಲೆಲ್ಲ ಉದುರ್ಸ್ಬಿಟ್ನ ಮೂಲ ಅಲಂಕಾರ ಮಾಡ್ಬಿಟ್ಟ ಹೂ ಹಾಕಿದ್ದ ಅದ್ರ ಮೇಲೆಲ್ಲ ಉದುರ್ಸ್ಬಿಟ್ನ ರೋಜ ಹೂವನ ಉದುರ್ಸ್ಬಿಟ್ಟು ಏನ್ ಮಾಡ್ಬಿಟ್ನ ಆಚಕ್ಕೆ ಬಂದು ಮಸೀದಿಯಿಂದ ಆಚಕಾರಿ ಹಿಂದೂಕ್ಕೆ ದೇವ್ರು ನಮ್ದು ಮಸೀದಿಗೆ ಹೊಡೆದ್ ಮೂಡ್ಬಿಟ್ಟಿದೆ ಅಪ್ಪ ಏನ ಜನ ಎನ್ಸು ಗೊಣಸು ದೊಡ್ಡವರು ಚಿಕ್ಕವರು ಅಪ್ಪ ನಮ್ಮನ ನಮ್ಮ ರಾಮಂದ್ರ ಇರಲಿಲ್ವಪ್ಪ ನಮ್ಮ ಊರು ಮಾರಿಗುಡಿ ಇರ್ಲಿಲ್ವಪ್ಪ ನಮ್ಮೂರು ರಸಬತ್ ಕಟ್ಟೆ ಇರಲಿಲ್ಲವಪ್ಪ ಹೋಗಿ ಹೋಗಿ ಸಾಬ್ರು ಮಸೀದಿ ಇಲ್ಲಿ ಮೂಡಿದೆ ಎಲ್ಲ ಸ್ವಾಮಿ ಏನ್ ಮಾಡ್ಯಾರ ಸ್ವಾಮಿ ಅಂದ್ರೆ ಏನು ಕೈ ಮುಗ್ಯಾವ ಎಷ್ಟು ಚೆನ್ನೋ ಕಾಯಿ ಒಳಗಿಯವ್ರು ಎಷ್ಟು ಚಂದವೋ ದುಂಪ ಹಾಕೋರು ಎಷ್ಟು ಚಂದಮೋ ಬೆಣ್ಣಗವ್ರು ಎಷ್ಟು ಚೆಂದ ಕರ್ಕುರ್ ದಾಟಿಯ ಏ ಸುಮ್ಮನೆ ಟಾಂಪರ್ ಮಾಡ್ಕೊ ಬತ್ತಾ ಕೂತಾರೆ ಊರುರಿಂದ ಏ ಸಾಬ್ರ ಮಸೀದಿ ಇಲ್ಲಿ ನಮ್ಮ ದೇವ್ರು ಒಡೆದು ಮೂಡಿದದಂತ ಕಂಡ್ರೆ ಪಬ್ಲಿಕ್ ಆಗಿಬಿಟ್ಟಿತ್ತು ಪಬ್ಲಿಕ್ ಆಗಿಬಿಡ್ತಲ್ಲ ಏನು ಮಾಡ್ಬಿಟ್ಟಿದ್ನಾ ಈ ಸಾವು ಒಬ್ಬಿಟ್ಟೆಲ್ಲ ತಿಂದಲಾ ಒಂದೇ ನಂಗೆ ಹೋಗ್ಬಿಟ್ಟಿದ್ನ ಅದು ಗಣಪತಿ ಸ್ವಾಮಿ ಕಾಣೋದಲ್ಲಪ್ಪ ಏನ್ ಸುಮ್ನೆ ಎಲ್ಲ ಜನ ಮಂದಿ ಎಲ್ಲಿ ಏನ್ ಸುಮ್ಮನ ಬಸ್ ಮಾಡ್ಕೊಂಡ್ ಕೈ ಮುಗಿ ತಕ್ಕ ಕಾಯವಡಿ ತಕ್ಕ ಕರ್ಪೂರ ಆರತಿ ಅದರಲ್ಲಿ ಮಾಡ್ತವ್ರಿ ಅದ್ರಲ್ಲಿ ನಮ್ಮಣ್ಣವರು ಬೆಳ್ಕೊಡೆಯವ್ರವ್ರಲ್ಲ ನಮ್ಮ ಒಬ್ರು ಇದ್ರಂತ ಭಕ್ತಿಯಾಗಿ ಅವ್ರೇನಂದ್ರ ಅಂತ ಗೊತ್ತಲ್ಲೇ ದೇವ್ರನ್ನ ದೂರದಿಂದಲೇ ಕೈ ಮುಗಿಬೇಡಿ ಮುಟ್ಟಿ ನಮಸ್ಕಾರ ಮಾಡಿದ್ರಲ್ಲ ಯಾವ ಯಾವಾಗ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರಲ್ಲ ಅಂದ್ರೂ ಅವಣ್ಣ ಹೋಗಿ ಕೈ ಹಾಕಲ್ಲ ಏನ ಸಣ್ಣ ಏನ್ ಬೆಳಕಿ ಕೈ ಹಾಕಿ ಸಣ್ಣ ಮಾಡ್ಕೋತೇನೆ ಅಂದ್ರೆ ಏನಪ್ಪಾ ಅಣ್ಣ ಬುದ್ಧಿವಂತನಲ್ವೇ ಅವೇನ್ ಮಾಡ್ಬಿಟ್ಟ ನಾನು ಅಪ್ಪ ಮುಟ್ಟಿದಿನಲ್ಲ ಇವ್ರೆಲ್ಲ ಮುಟ್ಬೇಕಲ್ಲ ಬಂದ್ಬಿಟ್ಟಿವಿ ಏನು ಅಣ್ಣ ಏನು ಮಾಡ್ಬಿಟ್ಟ ಬ್ಯಾಂಕ್ ಕಡೆ ಅಣ್ಣ ಲೋ ದೇವ್ರು ಪ್ರಸಾದ ರೂಪಲ್ಲಿ ಹೊಡೆದ್ ಮುಟ್ಬಿಟ್ಟೆ ಕಣ್ರು ಪಕ್ಕ ಬಂದ್ರೆ ಒಂದ್ ಚಮಚವ ಎಲ್ಲರೂ ಕೈ ಬಿಟ್ಟು ಪಟ್ಟಿ ಪಟ್ಟಿ ಮಿಡಿಕ ಬಂದ್ಬಿಟ್ಟು ಹೊರಪ್ಪ ಲಕ್ಷ್ಮೀರಮಣ ಗೋವಿಂದ ಅಂತ ಗೋವಿಂದ ಅಂತೀನಿ ಬಾಗನ್ ಬಾಯಿ ಬರ್ತಾ ಂತೆ ಎಲ್ಲರಿಗೂ ಪಂಚ ಸೇವ ಮಾಡ್ಕೊಂಡ್ ಕೂತಾರ ಏನ್ ಸುಮ್ನಾ ಒಬ್ಬ ನನ್ನ ಒಂಬತ್ ತಿಂಗಳ ಏಳು ತಿಂಗಳು ಬಿಡ್ತಮ್ಮ ಏ ಬೇಗ ಗೋವಿಂದ ಕೂಗೋಸ್ಟ್ ಕಾಯ್ಕೊಂಡ್ ಕೂತಾರ ಅವಣ್ಣೆ ಬೇಸ್ವಾಡಿ ಅವನ ಲಕ್ಷ್ಮೀ ರಮಣ ಗೋವಿಂದ ಯೋಜಿ ಕೂತಾರ ಅಜ್ಜಿ ಯಜ್ಜಿಗೂ ಕೊಟ್ಟಿರಲ್ಲ ಪ್ರಸಾದನ ನಿಮ್ಮ ಕಳೆಬೇಳೆ ಹೋಗ್ಬಿಟ್ಟು ತಿನ್ಬಿಟ್ಟು ಕಳೆಬೇಳ ಕಳೆಬೇಳಿ ಹೋಗ್ಬಿಟ್ಟಿ ಮತ್ತೆ ಆ ಅಜ್ಜಿ ಬಾಯಿ ಬಿಟ್ಬಿಡ್ತು ಕಳೆಬೇಳಿ ಪ್ರಸಾದ ಬೆಳೆಸಿರಮ್ಮ ಕಳೆಬೇಳ ಬೆಂದಿಲ್ವಲ್ಲ ಸಾಗ್ರ ನೆಗಿತ್ತಿದ್ನಂತೆ ಅಯ್ಯೋ ಹಿಂದ ಮುಂಡೆ ಮಕ್ಕ ಕಲ್ದ ಕೈ ಮುಗಿತಾರಲ್ಲಪ್ಪ ಅಂತ ಹೇಳಿ ಸಾಗರ ನೆಗೀತಿದ್ನಂತೆ ನೋಡಿ